84 ಲಕ್ಷ ಜೀವರಾಶಿಗಳಲ್ಲಿ 83,99,999 ಜೀವರಿಗೆ ಮಾತಿನ ಶಕ್ತಿ ಇಲ್ಲ. ಒಂದೇ ಒಂದು ಚೇತನ ಮನುಷ್ಯ ಮಾತನಾಡ್ತಾನೆ. ಯಾಕೆ ಈ ಮಾತಿನ ಶಕ್ತಿಯನ್ನು ಕೊಟ್ಟ ದೇವರು? ಹೊಟ್ಟೆ ತುಂಬಿಸಲಿಕ್ಕಲ್ಲ, ದೇವರ ಬಗ್ಗೆ ಮಾತನಾಡಿ, ಒಡಲ ಜಾಗಟೆಯ ಮಾಡಿ, ನುಡಿವ ನಾಲಿಗೆಯ ಪಿಡಿದು ಬಿಡದೆ ಢಣ ಢಣಾರೆಂದು ಕುಣಿದು ಚಪ್ಪಳಿಕ್ಕುತ್ತ ಡಂಗುರವ ಸಾರಿರಯ್ಯ ಡಿಂಗರಿಗರೆಲ್ಲರೂ. ಭೂಮಂಡಲಕ್ಕೆ ಪಾಂಡುರಂಗ ವಿಠಲನೇ ಪರದೈವವೆಂದು ಡಂಗುರ ಸಾರಿ. ನಿಮ್ಮ ಹೊಟ್ಟೆಯನ್ನೇ ಜಾಗಟೆ ಮಾಡಿಕೊಳ್ಳಿ, ನುಡಿಯುವ ನಾಲಿಗೆಯನ್ನ ಹೊಡಿರಿ, ಜೋರಾಗಿ ಹೇಳಿ ಹರಯೇ ನಮಃ, ಕೃಷ್ಣಾಯ ನಮಃ. ಮಾನವ ಜನ್ಮದಲ್ಲಿ ಮಾತ್ರ ಹೇಳ್ಬೋದು ರಂಗ, ಕೃಷ್ಣ, ಗೋವಿಂದ. ಯಾವ ಪ್ರಾಣಿ ಪಕ್ಷಿಗಳಿಗೆ ಹೇಳಲಿಕ್ಕೆ ಬರೋದಿಲ್ಲ. ಇಂತಹ ಶಕ್ತಿಯನ್ನ ಮಾನವರಿಗೆ ಕೊಟ್ಟಿದ್ದಾನೆ ದೇವರು.
ಇವನಂತೆ ಕೋಪಾವನನು ಇವನು ಕಿಂಕರ ಅವ ಭಯಂಕರ ಕಲಹ ಕದನಾನೆ. ಶಕ್ತಿ ಇವನು, ಸೈನ್ಯ ಅವನು, ಎದುರು ನಿಂತರೆ ಸಮರವೇ. ಸ್ವಾರ್ಥವಿಲ್ಲದೆ ಪ್ರೀತಿ ಹಂಚುವ ಸ್ನೇಹ ಮೆರಿಬೇಕು, ಕಾಲ ನಿಲ್ಲಬೇಕು.